ನಮಸ್ಕಾರ. ಇವತ್ತು ಏನು ಕೋಲಾರ ಜಿಲ್ಲಾ ಆಸ್ಪತ್ರೆಯಲ್ಲಿ ನಡೀತಾ ಇರ್ತಕ್ಕಂಥ ಭ್ರಷ್ಟಾಚಾರ, ದುರಾಡಳಿತ, ಅವ್ಯವಸ್ಥೆಗಳನ್ನ ಸರಿಪಡಿಸಬೇಕು ಅಂತ ಹೇಳಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಆಯೋಜಿಸಿರುವಂತಹ ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಕೋಲಾರ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಮಂಜುನಾಥ್ ಅವರೇ ಹಾಗೂ KRS ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾಗಿರ್ತಕ್ಕಂಥ ಮಹೇಶ್ ಅವರೇ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಯುವ ಘಟಕದ ರಾಜ್ಯ ಕಾರ್ಯದರ್ಶಿಯಾಗಿರ್ತಕ್ಕಂಥ ವೆಂಕಟೇಶ್ ಅವರೇ ಹಾಗೂ KRS ಪಕ್ಷದ ಎಲ್ಲ ಜಿಲ್ಲಾ ಮತ್ತು ರಾಜ್ಯ ಪದಾಧಿಕಾರಿಗಳು ಮತ್ತು ಕೋಲಾರ ಜಿಲ್ಲೆಯ ಎಲ್ಲ ವೀರ ಸೈನಿಕರೇ, ಇವತ್ತು ಯಾವುದೇ ಪಕ್ಷ ಸಮಾಜದಲ್ಲಿ ನಡೀತಾ ಇರುವಂತಹ ಏನು ಅನ್ಯಾಯ, ಜನರಿಗೆ ಆಗ್ತಾ ಇರ್ತಕ್ಕಂಥ ಸಮಸ್ಯೆ, ಜನರಿಗೆ ಆಗ್ತಾ ಇರ್ತಕ್ಕಂಥ ಅನಾನುಕೂಲಗಳ ಬಗ್ಗೆ ಧ್ವನಿ ಎತ್ತಿ ಮಾತಾಡ್ತಾ ಇಲ್ಲದೆ ಇರ್ತಕ್ಕಂಥ ಸಂದರ್ಭದಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ನಿರಂತರವಾಗಿ ಜನಸಾಮಾನ್ಯರಿಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯ, ಅನಾನುಕೂಲ, ಅವ್ರ ಸಮಸ್ಯೆಗಳಿಗೆ ಧ್ವನಿಯಾಗಿ ಕೆಲಸ ಮಾಡೋದನ್ನ ರಾಜ್ಯದ ಜನರು ದಿನನಿತ್ಯ ನೋಡ್ತಾ ಇದ್ದೀವಿ. ಇವತ್ತು ಅದರ ಭಾಗವಾಗಿ ಏನು ಜನರಿಗೆ ಮೂಲಭೂತವಾಗಿ ಅಗತ್ಯ ಇರುವಂತಹ ಸೌಲಭ್ಯ, ವೈದ್ಯಕೀಯ ಸೌಲಭ್ಯ, ಮತ್ತೆ ಇವತ್ತು ನಿಜವಾಗ್ಲೂ ರಾಜ್ಯದಲ್ಲಿ ಒಂದು ಬಡತನ ಬಡತನ ಬಡವರು ಬಡವರಾಗೆ ಉಳ್ಕೊಳ್ಳೋದಕ್ಕೆ ಕಾರಣ ಆಗಿರುವಂತಹ ವೈದ್ಯಕೀಯ ವೆಚ್ಚಗಳು ಏನು ದುಬಾರಿ ಆಗಿರ್ತಕ್ಕಂಥ ಒಂದು ಕಾರಣ ಇದೆ. ನಿಜಕ್ಕೂ ಈ ವ್ಯವಸ್ಥೆ, ರಾಜಕೀಯ ವ್ಯವಸ್ಥೆ ಜನರಿಗೆ ಅಗತ್ಯ ಇರುವಂತಹ ಒಂದು ವೈದ್ಯಕೀಯ ವ್ಯವಸ್ಥೆಯನ್ನ ಕಲ್ಪಿಸಿಕೊಟ್ಟು ಜನರ ಒಂದು ಏನು ಒಂದು ಬರ್ಡನ್ನ ಕಡಿಮೆ ಮಾಡುವಂತ ಯಾವುದೇ ಕೆಲಸವನ್ನ ಮಾಡ್ತಾ ಇಲ್ಲ. ಈಗ ಸದ್ಯ ಇರುವಂತಹ ಸರ್ಕಾರಿ ಆಸ್ಪತ್ರೆಗಳೇನಿದಾವೆ, ಈಗಾಗಲೇ ಇಡೀ ದೇಶದಲ್ಲಿ ಮತ್ತೆ ರಾಜ್ಯದಲ್ಲಿ ಜನಸಂಖ್ಯೆಗೆ ಅನುಗುಣವಾಗಿ ಬೇಕಾಗಿರುವಂತಹ ಯಾವುದೇ ರೀತಿಯ ಅಷ್ಟು ಅನುಸಾರವಾಗಿ ಇವತ್ತು ವೈದ್ಯಕೀಯ ಸೌಲಭ್ಯಗಳು ಇಲ್ಲ. ಜನಸಂಖ್ಯೆ ಬೆಳೀತಾ ಇದೆ ಒಂದು ಕಡೆ, ಆದ್ರೆ ಸರ್ಕಾರಿ ವ್ಯವಸ್ಥೆ ಮಾತ್ರ, ವೈದ್ಯಕೀಯ ವ್ಯವಸ್ಥೆ ಆಗಿರ್ಬೋದು, ಸರ್ಕಾರಿ ಶಾಲೆ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಜನಸಂಖ್ಯೆ ಬೆಳೀತಾ ಇದ್ರು ಕೂಡ ಅದಕ್ಕೆ ಬೇಕಾಗಿರುವಷ್ಟು ಪ್ರಮಾಣದಲ್ಲಿ ಇವತ್ತು ಆಸ್ಪತ್ರೆಗಳು ನಿರ್ಮಾಣ ಆಗ್ತಾ ಇಲ್ಲ. ಇನ್ನೊಂದು ಕಡೆ ಏನು ಸರ್ಕಾರಿ ಆಸ್ಪತ್ರೆಗಳು ಈ ರೀತಿಯಾಗಿ ಭ್ರಷ್ಟಾಚಾರ, ದುರಾಡಳಿತ, ಅವ್ಯವಸ್ಥೆಯಲ್ಲಿ ಮುಳುಗೋಗಿದ್ರೆ, ಇನ್ನೊಂದು ಕಡೆಗಳಲ್ಲಿ ಖಾಸಗಿ ಆಸ್ಪತ್ರೆಗಳು, ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗಳು, ಏನು ನಮ್ಮದೇ ರಾಜಕಾರಣಿಗಳು ನಾವೆಲ್ಲರೂ ಓಟ್ ಹಾಕಿ ನಮ್ಮ ಕಲ್ಯಾಣಕ್ಕಾಗಿ ಕೆಲಸ ಮಾಡಿ ಒಳ್ಳೆ ಸರ್ಕಾರಿ ಆಸ್ಪತ್ರೆಯನ್ನ ಕಟ್ಟಿಸಿ ಸರ್ಕಾರಿ ಸೌಲಭ್ಯಗಳನ್ನ ಜನರಿಗೆ ಕೊಡಿ, ಒಳ್ಳೆಯ ವೈದ್ಯಕೀಯ ವ್ಯವಸ್ಥೆಗಳನ್ನ ಕಲ್ಪಿಸಿಕೊಡಿ ಅಂತ ಹೇಳಿ ಜನ ಏನು ಓಟ್ ಹಾಕಿ ಗೆಲ್ಲಿಸ್ತಾ ಇದ್ದಾರೆ, ಅಂತಹ ರಾಜಕಾರಣಿಗಳು ಇವತ್ತು ಸರ್ಕಾರಿ ಆಸ್ಪತ್ರೆಗಳನ್ನ ಇಂತಹ ದುಸ್ವ್ಯವಸ್ಥೆಯಲ್ಲಿ, ದುರ್ವ್ಯವಸ್ಥೆಯಲ್ಲಿ ಇರಿಸಿ ತಮ್ಮದೇ ಆದಂತಹ ಖಾಸಗಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗಳ ಓನರ್ಗಳಾಗಿದ್ದಾರೆ ಇವತ್ತಿನ ರಾಜಕಾರಣಿಗಳು, ನಾವು ಓಟ್ ಹಾಕಿ ಗೆಲ್ಲಿಸಂತವ್ರು.
ಇನ್ನೊಂದು ಕಡೆ ಯಾವುದೇ ಸರ್ಕಾರ ಅಧಿಕಾರಕ್ಕೆ ಬಂದರೂ ಕೂಡ ಇವತ್ತು ಎಷ್ಟೋ ಜಿಲ್ಲೆಗಳಲ್ಲಿ ಇನ್ನೂ ಮೆಡಿಕಲ್ ಕಾಲೇಜ್ಗಳಿಲ್ಲ. ಬೇರೆ ಬೇರೆ ನಾನಾಗ್ಲೇ ಹೇಳ್ದಂಗೆ ಇವತ್ತು ಡಾಕ್ಟರ್ಗಳೇ ಕೂಡ ಜನಸಂಖ್ಯೆಗೆ ಅನುಗುಣವಾಗಿ, ರೋಗಿಗಳಿಗೆ ಅನುಗುಣವಾಗಿ ಬೇಕಾಗಿರುವಷ್ಟು ಡಾಕ್ಟರ್ಗಳಿಲ್ಲ. ಒಂದು ಕಡೆ ಡಾಕ್ಟರ್ ಓದುವಂತಹ, ಎಂ ಬಿ ಬಿ ಎಸ್ ಮಾಡುವಂತಹ ಒಂದು ಏನು ಕಾಲೇಜ್ಗೆ ಸೇರ್ಕೊಂಡು ವಿದ್ಯಾಭ್ಯಾಸ ಮಾಡೋದಕ್ಕೇನೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡುವಂತಹ ಸಂದರ್ಭ ಇವತ್ತು ಒದಗಿ ಬಂದಿದೆ. ಇಂತಹ ಸಂದರ್ಭದಲ್ಲಿ ಸರ್ಕಾರಿ ಕಾಲೇಜುಗಳನ್ನ ಹೆಚ್ಚು ಮಾಡಿ ಹೆಚ್ಚೆಚ್ಚು ಬಡ ಜನರು, ಸಾಮಾನ್ಯ ಜನರು ಕೂಡ ಡಾಕ್ಟರ್ಗಳಾಗಿ ಬರಬೇಕಾಗಿರುವಂತಹ ವ್ಯವಸ್ಥೆಯನ್ನ ನಿರ್ಮಿಸಬೇಕಾಗಿರುವಂತಹ ಸರ್ಕಾರಗಳು ಅದನ್ನ ಮಾಡ್ತಾ ಇಲ್ಲ. ಯಾಕೆ ಅಂತ ಅಂದ್ರೆ ಅವ್ರದೇ, ಅವ್ರ ಅಣ್ಣಂದು, ಅವ್ರ ತಮ್ಮದು, ಅವ್ರ ಹೆಂಡತಿಯರ್ದು ಎಷ್ಟೋ ಜನ ಇವತ್ತು ಏನ್ ಇವತ್ತು ಕರ್ನಾಟಕ ಸರ್ಕಾರದಲ್ಲಿ ಮಂತ್ರಿಗಳಾಗಿದ್ದಾರೆ. ಎಷ್ಟೋ ಜನ ಮಂತ್ರಿಗಳದ್ದು ಇವತ್ತು ವೈದ್ಯಕೀಯ ಕಾಲೇಜ್ಗಳಿದಾವೆ, ಖಾಸಗಿ ವೈದ್ಯಕೀಯ ಕಾಲೇಜ್ಗಳಿದಾವೆ. ಎಷ್ಟೋ ಜನ ಎಂ ಎಲ್ ಎಗಳದು, ಮಂತ್ರಿಗಳದು ಇವತ್ತು ವೈದ್ಯಕೀಯ ಕಾಲೇಜು ಮತ್ತೆ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗಳಿದಾವೆ. ಬೆಂಗಳೂರು ಸೇರಿದಂತೆ ರಾಜ್ಯದ ವಿವಿಧ ಕಡೆಗಳಿರ್ತಕ್ಕಂಥ ಎಲ್ಲ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ಮಾಲೀಕರು, ಪಾಲುದಾರರು ಇವತ್ತು ರಾಜಕಾರಣಿಗಳಾಗಿದ್ದಾರೆ. ನಾವು ಆಯ್ಕೆ ಮಾಡಿ ಕಳಿಸಿದಂತವರು ಆಗಿದ್ದಾರೆ. ಇಂಥ ರಾಜಕಾರಣಿಗಳು, ಇಂಥ ಜನಪ್ರತಿನಿಧಿಗಳು ಜನಸಾಮಾನ್ಯರಿಗಾಗಿ ಇರುವಂತಹ, ಜನಸಾಮಾನ್ಯರ ತೆರಿಗೆ ಹಣದಲ್ಲಿ ನಡೀತಾ ಇರುವಂತಹ ಸರ್ಕಾರಿ ಆಸ್ಪತ್ರೆಯಲ್ಲಿ ನಡೀತಾ ಇರ್ತಕ್ಕಂಥ ಅವ್ಯವಸ್ಥೆ, ದುರಾಡಳಿತ, ಭ್ರಷ್ಟಾಚಾರವನ್ನ ಪ್ರಶ್ನೆ ಮಾಡಿ ಅದನ್ನ ಸರಿಪಡಿಸಿ ಆಸ್ಪತ್ರೆಯಲ್ಲಿ ಗುಣಮಟ್ಟದ ವೈದ್ಯಕೀಯ ವ್ಯವಸ್ಥೆಯನ್ನ ಕೊಡುವ ಹಾಗೆ ಮಾಡ್ತಾರೆ ಅಂತ ಮಾಡ್ತಾರೆ ಅನ್ನುವಂತ ನಂಬಿಕೆಯನ್ನ ಇವತ್ತು ಜನಸಾಮಾನ್ಯರು ಯಾವ ರೀತಿ ಉಳಿಸ್ಕೊಳ್ಳೋದಕ್ಕೆ ಸಾಧ್ಯ ಇದೆ ಅನ್ನೋದನ್ನ ನಾವೆಲ್ಲರೂ ಯೋಚನೆ ಮಾಡಬೇಕು. ಇವರಿಗೆ ಜನಸಾಮಾನ್ಯರ ಮೇಲೆ ಕಾಳಜಿ ಇಲ್ಲ ಇಲ್ಲ ನಾನಾಗ್ಲೇ ಹೇಳಿದಾಗೆ ಆ ತರದ ಏನಾದ್ರೂ ಕಾಳಜಿ ಇದ್ರೆ ಅದಕ್ಕೆ ಬೇಕಾಗಿರುವಂತಹ ವ್ಯವಸ್ಥೆಯನ್ನ ನಿರ್ಮಿಸೋದಕ್ಕೆ ಬಹಳ ಮುಖ್ಯವಾಗಿ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಇವತ್ತು ಬಹುತೇಕ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಡಾಕ್ಟರ್ಗಳಿಲ್ಲ. ನಮಗೆ ಡಾಕ್ಟರ್ಗಳ ಮೇಲೆ ಗೌರವ ಇದೆ, ವೈದ್ಯಕೀಯ ಸಿಬ್ಬಂದಿಗಳ ಮೇಲೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ನಿಜವಾಗ್ಲೂ ಗೌರವ ಇದೆ. ಕಳೆದ ಎರಡು ಮೂರು ವರ್ಷಗಳಿಂದ ಕರೋನಾ ಬಂದಂತ ಸಂದರ್ಭದಲ್ಲಿ ವೈದ್ಯಕೀಯ ಸಿಬ್ಬಂದಿಗಳು ಮಾಡಿದಂತಹ ಸೇವೆ ನಿಜಕ್ಕೂ ನಿಜಕ್ಕೂ ಅದೊಂದು ಅವಿಸ್ಮರಣೀಯವಾದಂತಹ ಸೇವೆ. ನಾವೆಲ್ಲರೂ ಅದನ್ನ ಗೌರವಿಸಬೇಕು. ಆ ನಿಟ್ಟಿನಲ್ಲಿ ನಾವು ಅವ್ರಿಗೆ ಕೃತಜ್ಞತೆಗಳನ್ನ ತಿಳಿಸ್ತೀವಿ. ಆದ್ರೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇವತ್ತು ಪ್ರಶ್ನೆ ಮಾಡ್ತಾ ಇರುವಂತದ್ದು, ನಾವು ಯಾರು ನಮ್ಮೆಲ್ಲರ ಕಲ್ಯಾಣವನ್ನ ಈ ತರದ ವ್ಯವಸ್ಥೆಯನ್ನ ಸರಿಯಾಗಿ ಇಟ್ಕೋಬೇಕಾಗಿತ್ತು, ಅವರು ಇಟ್ಕೊಂಡಿಲ್ಲ ಅನ್ನೋ ಕಾರಣಕ್ಕಾಗಿ ಈ ವ್ಯವಸ್ಥೆಯನ್ನ ನಾವು ಪ್ರಶ್ನೆ ಮಾಡ್ತಾ ಇರುವಂತದ್ದು. ಇವತ್ತು ಯಾವ್ದೋ ಸರ್ಕಾರಿ ಆಸ್ಪತ್ರೆಯಲ್ಲಿ ಏನೋ ಅಲ್ಲೊಂದು ಅವ್ಯವಸ್ಥೆ, ಭ್ರಷ್ಟಾಚಾರ ಇನ್ನೊಂದೇನೋ ನಡೀತಾ ಇದೆ ಅಂತ ಅಂದ್ರೆ ನಾವು ಅಲ್ಲಿ ಹೋಗಿ ಕೇಳ್ತೀವಿ. ನಮ್ಮ ಪಕ್ಷದ ಸೈನಿಕರು ಹೋಗಿ ಇಲ್ಲೇನೋ ಸ್ಕ್ಯಾನಿಂಗ್ ದುಡ್ಡು ಇಸ್ಕೊತಾ ಇದ್ದಾರೆ, ಇಲ್ಲೇನೋ ಏನದು ಎಂ ಆರ್ I scanning ದುಡ್ಡು ತಗೋತಾ ಇದ್ದಾರೆ, ಇಲ್ಲಿ ಹೆರಿಗೆ ಮಾಡಿಸೋದಕ್ಕೆ ಹತ್ತು ಸಾವಿರ ಇಪ್ಪತ್ತು ಸಾವಿರ ತಗೋತಾ ಇದ್ದಾರೆ ಅಂತ ಹೇಳಿ ನಾವು ಹೋಗಿ ಕೇಳ್ತೀವಿ. ಅದು ನಾವು ಹೋಗಿ ಕೇಳ್ತೀವಿ ಅಂತ ಅಂದ್ರೆ ಅಲ್ಲಿರುವಂತಹ ಯಾವುದೋ ಸಿಬ್ಬಂದಿಗೋ ಡಾಕ್ಟರ್ಗೋ ಇನ್ನೊಬ್ರಿಗೋ ಮಾಡುವಂತಹ ಅಗೌರವ ಆಗ್ಲಿ, ಅವ್ರಿಗೇನೋ ತೊಂದರೆ ಕೊಡ್ಬೇಕಾಗ್ಲಿ ಎನ್ನುವಂತ ಉದ್ದೇಶ ನಮಗಿಲ್ಲ. ಇವತ್ತು ಆ ರೀತಿಯಾಗಿ ಯಾರಾದ್ರೂ ಜನಸಾಮಾನ್ಯರನ್ನ ಶೋಷಣೆ ಮಾಡುವಂತಹ ಜನರು ಆಸ್ಪತ್ರೆಗಳಲ್ಲಿ ಇದ್ರೆ ಆ ವ್ಯವಸ್ಥೆ ಸರಿ ಹೋಗ್ಬೇಕು. ಯಾಕೆಂದ್ರೆ ರಾಜಕಾರಣಿಗಳು ಮಾಡ್ಬೇಕಾಗಿತ್ತು, ಜನಪ್ರತಿನಿಧಿಗಳು ಮಾಡ್ಬೇಕಾಗಿತ್ತು, ಮಂತ್ರಿಗಳು, ಎಂ ಎಲ್ ಎಗಳು ಮಾಡ್ಬೇಕಾಗಿತ್ತು. ಅವ್ರು ಮಾಡದೇ ಇರೋದಕ್ಕೆ ನಾವು ಹೋಗಿ ಮಾಡ್ತಾ ಇದೀವಿ. ಕೆಲವೊಂದ್ ಕಡೆ ಓ ನೀವೇನು KRS ಪಕ್ಷದವರು, ನೀವೇನೋ ಇರೋದು ಕೇಳಕ್ಕೆ, ನೀವಾಗ್ ಕೇಳ್ತೀರಾ ನಮಗೆ ಅಂತಾರೆ. ಅರೆ ನಾವ್ಯಾಕೆ ಕೇಳ್ತೀವಿ ಅಂತ ಅಂದ್ರೆ ನಮ್ ತೆರಿಗೆ ಹಣದಲ್ಲಿ ನಿಮ್ ಸಂಬಳ ಕೊಡ್ತಾ ಇದೀವಿ, ನಮ್ ತೆರಿಗೆ ಹಣದಲ್ಲಿ ಆಸ್ಪತ್ರೆ ಕಟ್ಸಿದ್ದಾರೆ, ನಮ್ ತೆರಿಗೆ ಹಣದಲ್ಲಿ ಸಿಬ್ಬಂದಿ ಇದ್ದಾರೆ, ನಮ್ ತೆರಿಗೆ ಹಣದಲ್ಲಿ ಔಷಧಿ ಬರ್ತಾ ಇದೆ, ನಮ್ ತೆರಿಗೆ ಹಣದಲ್ಲಿ ಆ ಬೆಡ್ ಇದೆ, ನಮ್ ತೆರಿಗೆ ಹಣದಲ್ಲಿ ಅವ್ರಿಗೆ ಊಟ ಕೊಡ್ತಾ ಇದ್ದೀವಿ, ಈ ಎಲ್ಲಾ ವ್ಯವಸ್ಥೆ ನಮ್ ತೆರಿಗೆ ಹಣದಲ್ಲಿ ನಡೀತಾ ಇದೆ. ಹಾಗಾಗಿ ನಮ್ ತೆರಿಗೆ ಹಣ ಹೇಗೆ ದುರುಪಯೋಗ ಆಗ್ತಾ ಇದೆ ಅಂದಾಗ ನಾವು ಅದನ್ನ ಪ್ರಶ್ನೆ ಮಾಡುವಂತ ಹಕ್ಕನ್ನ ಉಳ್ಳವರು ನಾವು ಆಗಿದ್ದೀವಿ. ಅದಕ್ಕೆ ನಾವು ಪ್ರಶ್ನೆ ಮಾಡ್ತಾ ಇದೀವಿ. ಅದನ್ನ ಇಲ್ಲಿರುವಂತ ಸಿಬ್ಬಂದಿಗಳಾಗ್ಲಿ ಡಾಕ್ಟರ್ಗಳಾಗ್ಲಿ ಅನ್ಯತಾ ಭಾವಿಸ್ಕೋಬಾರ್ದು. ಅವರು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ರೆ, ಅವರು ನ್ಯಾಯವಾಗಿ ಕೆಲಸ ಮಾಡ್ತಾ ಇದ್ರೆ, ಅವರು ಧರ್ಮವಾಗಿ ಕೆಲಸ ಮಾಡ್ತಾ ಇದ್ರೆ ಅಂತವರ ವಿರುದ್ಧವಾಗಿ KRS ಪಕ್ಷ ಹೋರಾಟವನ್ನ ಮಾಡ್ತಾ ಇಲ್ಲ. ಯಾರು ಇವತ್ತು ಜನಸಾಮಾನ್ಯರನ್ನ, ನಿರ್ಗತಿಕರನ್ನ, ಬಡವರನ್ನ ಅವ್ರ ಪಾಲಿಗಾಗೆ ಇರುವಂತ ಆಸ್ಪತ್ರೆಯನ್ನ ಸರಿಯಾಗಿ ನಡೆಸ್ಕೊಳ್ದಲೆ, ಅಂತ ಆಸ್ಪತ್ರೆಯಲ್ಲಿ ಪ್ರಾಮಾಣಿಕವಾಗಿ ಕರ್ತವ್ಯ ನಿರ್ವಹಿಸಲೇ ಭ್ರಷ್ಟಾಚಾರದಲ್ಲಿ ಭ್ರಷ್ಟಾಚಾರಿಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ, ಅಂತವರ ವಿರುದ್ಧ ಮಾತ್ರ KRS ಪಕ್ಷದ ಹೋರಾಟ ಅನ್ನುವಂತಹದನ್ನ ಇಲ್ಲಿರ್ತಕ್ಕಂಥ ಕೋಲಾರ ಜಿಲ್ಲಾಸ್ಪತ್ರೆ ಆಗಿರ್ಬೋದು, ರಾಜ್ಯದ ಯಾವುದೇ ಆಸ್ಪತ್ರೆಗಳಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ವೈದ್ಯಕೀಯ ಸಿಬ್ಬಂದಿಗಳಾಗಿರ್ಬೋದು, ಅವರು ಅರ್ಥ ಮಾಡ್ಕೋಬೇಕು. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಹೋರಾಟ ಕೇವಲ ಅಲ್ಲಿರ್ತಕ್ಕಂಥ ಭ್ರಷ್ಟ ವೈದ್ಯಕೀಯ ಸಿಬ್ಬಂದಿಗಳ ವಿರುದ್ಧವೇ ಹೊರತು ಇನ್ಯಾರೋ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ವೈದ್ಯ ವೈದ್ಯರಾಗಿರ್ಬೋದು ಅಥವಾ ವೈದ್ಯಕೀಯ ಸಿಬ್ಬಂದಿಗಳ ಮೇಲಲ್ಲ ಅಂತಕ್ಕಂಥದ್ದನ್ನ ಮೊದಲನೇದಾಗಿ ಅವರು ಅರ್ಥ ಮಾಡ್ಕೋಬೇಕು. ಇವತ್ತು ಜನರು ಕೂಡ, ಸಾಮಾನ್ಯ ಜನರು, ನಾವು ಯಾಕೆ ಈ ತರದ ಹೋರಾಟವನ್ನ KRS ಪಕ್ಷದವರು ಇಲ್ಲಿ ಮಾಡುವಂತ ಅನಿವಾರ್ಯತೆ ನಿರ್ಮಾಣ ಆಗಿದೆ ಅನ್ನೋದನ್ನ ಜನ ಬಹಳ ಸೂಕ್ಷ್ಮವಾಗಿ ಆಲೋಚನೆ ಮಾಡಬೇಕು. ನಾವು ಓಟ್ ಹಾಕೋದಕ್ಕೆ ಏನೋ ಅವ್ರು ಕೊಡುವಂತ ಹಣ, ಎಂಡ, ಕುಕ್ಕರು, ನಿಕ್ಕರು ಇವೆಲ್ಲವನ್ನ ಈಸ್ಕೊಂಡು ಓಟ್ ಹಾಕಿ ಗೆಲ್ಲಿಸ್ತೀವಿ ಅವ್ರನ್ನ. ಎಷ್ಟೋ ಕಡೆಗಳಲ್ಲಿ ದುರಂತ ಅಂದ್ರೆ ಎಂ ಬಿ ಬಿ ಎಸ್ ಓದಿರುವಂತ ಡಾಕ್ಟರ್ಗಳೇ ಇವತ್ತು ಎಂ ಎಲ್ ಎ, ಎಂ ಪಿಗಳಾಗಿದ್ದಾರೆ. ನಮ್ಮ ಕುಣಿಗಲ್ನಲ್ಲಿ ಒಬ್ಬ ಡಾಕ್ಟ್ರು ಎಂ ಎಲ್ ಎ, ಒಬ್ಬ ಸಂಸದನು ಎಂ ಎಲ್ ಎ. ಆ ಸಂಸದ ಮತ್ತೆ ಡಾಕ್ಟ್ರು ಇಬ್ರು ಎಂ ಎಲ್ ಎಗಳಾಗಿ ಎಂ ಎಲ್ ಎ ಸಂಸದರು ಜನಪ್ರತಿನಿಧಿಗಳಾಗಿರುವಂತಹ ಒಂದು ಕ್ಷೇತ್ರದಲ್ಲಿ ಇವತ್ತು ಕೂಡ ಸರ್ಕಾರಿ ಆಸ್ಪತ್ರೆಯಲ್ಲಿ ಲಂಚ ಭ್ರಷ್ಟಾಚಾರ ಇಲ್ಲದೆ ಕೆಲಸ ಆಗಲ್ಲ ಅಂತ ಹೇಳಿ ಅಲ್ಲಿ ಅವಾಗ ಅವಾಗ ಆಸ್ಪತ್ರೆಯಲ್ಲಿ ಒಂದಷ್ಟು ಭ್ರಷ್ಟಾಚಾರ ಲಂಚದ ವಿರುದ್ಧ ಹೋರಾಟಗಳನ್ನ ಸ್ಥಳೀಯರು ಮಾಡೋದನ್ನ ನಾವು ನೋಡ್ತಾ ಇದ್ದೀವಿ. ಈ ತರದ ವ್ಯವಸ್ಥೆ ಡಾಕ್ಟರ್ನೇ ಜನಪ್ರತಿನಿಧಿಗಳಾಗಿ ಮಾಡ್ಕೊಂಡ್ರು ಕೂಡ ಒಂದು ಆಸ್ಪತ್ರೆಯನ್ನ ಸುಧಾರಣೆ ಮಾಡೋದಕ್ಕೆ ಇವ್ರ ಯೋಗ್ಯತೆಗೆ ಆಗ್ತಾ ಇಲ್ಲ ಅಂತ ಅಂದ್ರೆ ಎಂತವ್ರನ್ನ ನಾವು ಆಯ್ಕೆ ಮಾಡ್ಕೋತಾ ಇದೀವಿ ಅನ್ನೋದನ್ನ ಜನರು ಅರ್ಥ ಮಾಡ್ಕೋಬೇಕು. ನಾವು ಯಾಕೆ ವೈದ್ಯಕೀಯ ವ್ಯವಸ್ಥೆಯನ್ನ ಬಹಳ ಗಂಭೀರವಾಗಿ ಪರಿಗಣಿಸ್ತೀವಿ ಅಂತ ಅಂದ್ರೆ, ಇವತ್ತು ನಮ್ಗೆಲ್ಲರೂ ಗೊತ್ತಿದೆ, ಸಾಮಾನ್ಯ ಜನರು, ರೈತಾಪಿ ವರ್ಗದಿಂದ ಬಂದಿರುವಂತ ಜನರು ಬಡವರಾಗಿ ಉಳ್ಕೊಳ್ಳೋದಕ್ಕೆ ಬಹಳ ಮುಖ್ಯವಾಗಿ ಇವತ್ತು ಕಾರಣ ಆಗಿರುವಂತದ್ದು ವೈದ್ಯಕೀಯ ವೆಚ್ಚಗಳು ದುಬಾರಿ ಆಗಿರುವಂತದ್ದು. ಹಿಂದೆ ನಾವು ಸಣ್ಣವರಾಗಿದ್ದಾಗಲೂ ಕೂಡ ನಮಗೆ, ನಾವೆಲ್ಲ ಹಳ್ಳಿಯಲ್ಲಿದ್ದು ಏನು ಶಾಲೆ ಹೋಗ್ತಾ ಇರುವಂತ ಸಂದರ್ಭದಲ್ಲಿ ನಮಗೆ ಏನಾದ್ರೂ ಕಾಯಿಲೆ ತಪ್ಪಿದ್ರೆ, ಹುಷಾರಿಲ್ಲದೆ ಆದ್ರೆ ಅವಾಗಿನ ಕಾಲದ ಐದು ರೂಪಾಯಿ, ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ವೆಚ್ಚ ಮಾಡೋದಕ್ಕೂ ನಮ್ಗೆ ತುಂಬಾ ಕಷ್ಟ ಆಗ್ತಾ ಇತ್ತು. ಇವತ್ತು ಐದು ರೂಪಾಯಿ, ಇಪ್ಪತ್ತು ರೂಪಾಯಿ, ಐದು ಸಾವಿರ, ಇಪ್ಪತ್ತು ಸಾವಿರ, ಎರಡು ಲಕ್ಷ, ಐದು ಲಕ್ಷಕ್ಕೆ ಇವತ್ತು ವೈದ್ಯಕೀಯ ವೆಚ್ಚಗಳು ಹೋಗಿದಾವೆ. ಜನಸಾಮಾನ್ಯರಿಗೆ ನಾನಾ ತರದ ಕಾಯಿಲೆಗಳು ಇವತ್ತು ಇವತ್ತಿನ ಏನು ಜೀವನ ಶೈಲಿಯ ಕಾರಣಕ್ಕಾಗಿ ಏನು ನಮ್ಮ ಜನಪ್ರತಿನಿಧಿಗಳಿಗೆ ಜನರ ಬಗ್ಗೆ ಕಾಳಜಿ ಇಲ್ಲದೆ ಈ ಸಮಾಜವನ್ನ ಯಾವ ರೀತಿಯಾಗಿ ನಾವು ಇಟ್ಕೋಬೇಕು ಅನ್ನುವಂತ ಯಾವುದೇ ಕನಿಷ್ಠ ಕಾಳಜಿ ಇಲ್ಲದ ಕಾರಣಕ್ಕಾಗಿ ನಾನಾ ತರದ ಕಾಯಿಲೆಗಳು ಇವತ್ತು ಜನರನ್ನ ಆಕ್ರಮಿಸಿಕೊಂಡಿದ್ದಾವೆ. ಹಳ್ಳಿ ಹಳ್ಳಿಗಳಲ್ಲಿ ಶ್ರಮಜೀವಿಗಳಲ್ಲೂ ಕೂಡ ನಾವು ಇವತ್ತು ಏನು diabetes, hypertension, B P, sugar, cancer, ಮನೆ ಮನೆಗಳಲ್ಲಿ ಇವತ್ತು ಕುಟುಂಬ ಕುಟುಂಬಗಳಲ್ಲಿ ಕ್ಯಾನ್ಸರ್ ಕಾಯಿಲೆಯಲ್ಲಿ ಜನ ನರಳ್ತಾ ಇರೋಂಥದ್ದು ನಾವು ನೋಡಿದ್ದೀವಿ. ಇಂಥ ರೋಗಿಗಳೇ ತುಂಬಿರುವಂತಹ ಒಂದು ಸಮಾಜ ನಿರ್ಮಾಣವಾಗ್ತಿರುವಂತಹ ಹೊತ್ತಲ್ಲಿ ಈ ರೀತಿಯಾಗಿ ಸರ್ಕಾರಿ ಏನು ಆಸ್ಪತ್ರೆಗಳು ಜನರನ್ನ ಸುಲಿಗೆ ಮಾಡೋದಕ್ಕೆ ನಿಂತು ಬಿಟ್ರೆ ಜನರು ಎಲ್ಲಿಗೆ ಹೋಗ್ಬೇಕು? ಜನರು ಎಲ್ಲಿಗೆ ಹೋಗಿ ಪ್ರಾಣ ಉಳಿಸ್ಕೋಬೇಕು? ಡಾಕ್ಟರ್ ನಮ್ಮ ಪ್ರಾಣ ಉಳಿಸ್ತಾರೆ ಅಂತ ಹೇಳಿ, ಡಾಕ್ಟರ್ ಇದ್ದಾರೆ ಅಂತ ಹೇಳಿ ಸರ್ಕಾರಿ ಆಸ್ಪತ್ರೆಗೆ ಬಂದ್ರೆ ಡಾಕ್ಟರ್ ಇನ್ನೊಂದಷ್ಟು ಹಳದಿ ಉಳಿದಿರುವಂತ ಪ್ರಾಣವನ್ನ ತೆಗೆಯೋದಕ್ಕೆ ಮುಂದಾಗ್ತಾರೆ. ಅವರ ಇಡೀ ಜೀವನವನ್ನ, ಜೀವ ಅಲ್ಲ, ಒಬ್ಬ ರೋಗಿಯ ಇಡೀ ಜೀವನವನ್ನ ನಾಶ ಮಾಡುವಂತ ಕೆಲಸವನ್ನ ಸರ್ಕಾರಿ ಆಸ್ಪತ್ರೆಗಳಲ್ಲಿ ವೈದ್ಯರು ಮತ್ತೆ ಅಲ್ಲಿಯ ಸಿಬ್ಬಂದಿಗಳು ಮಾಡ್ತಾರೆ ಅಂತ ಅಂದ್ರೆ ಜನರು ತಮ್ಮ ಪ್ರಾಣ ಉಳಿಸ್ಕೊಳ್ಳೋದಿಕ್ಕೆ ಎಲ್ಲಿಗೆ ಹೋಗ್ಬೇಕು? ಸಾಮಾನ್ಯ ಜನರು ಎಲ್ಲಿಗೆ ಹೋಗ್ಬೇಕು? ರಾಜಕಾರಣಿಗಳಿಗೆ ಅದ್ಯಾವುದೋ ಮಣಿಪಾಲ್ ಆಸ್ಪತ್ರೆ ಇದೆ, ಇನ್ನೊಂದು ಯಾವ್ದೋ ದೊಡ್ಡ ದೊಡ್ಡ ಆಸ್ಪತ್ರೆಗಳು ಇವತ್ತು ರಾಜಕಾರಣಿಗಳ ಪಾಲಿಗಿದಾವೆ. ಯಾವೊಬ್ಬ ರಾಜಕಾರಣಿ ಇವತ್ತು ಇಂತಹ ಸರ್ಕಾರಿ ಆಸ್ಪತ್ರೆಗಳಿಗೆ ತಮ್ಮ ಚಿಕಿತ್ಸೆ ಪಡ್ಕೊಳ್ಳೋದಕ್ಕೆ ಬರೋದೇ ಇಲ್ಲ. ಅವ್ರ ಕುಟುಂಬದವರಾಗ್ಲಿ ರಾಜಕಾರಣಿಗಳಾಗ್ಲಿ ಯಾವೊಬ್ಬನೂ ಬರಲ್ಲ. ಬರೋದೆಲ್ಲ ಜನರು. ಎಷ್ಟು ಅಸಹ್ಯವಾಗಿ ಇವತ್ತು ರಾಜಕಾರಣಿಗಳು ನಡ್ಕೋತಾ ಇದ್ದಾರೆ ಅಂತ ಅಂದ್ರೆ, ನಾನು ಬೆಳಿಗ್ಗೆ ನೋಡ್ತಾ ಇದ್ದೆ, ಮೊನ್ನೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತೆ ಉಪಮಂತ್ರಿ ಉಪಮುಖ್ಯಮಂತ್ರಿಗಳು ಇಬ್ರು ಕೂಡ ಸುಮಾರು ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷ ರೂಪಾಯಿ ಗಡಿಯಾರವನ್ನ ಹಾಕೊಂಡಿದ್ದಾರೆ ಅಂತ ಹೇಳಿ ಮಾಧ್ಯಮಗಳಲ್ಲಿ ಬರ್ತಾ ಇತ್ತು. ಇಪ್ಪತ್ ಮೂವತ್ತು ಲಕ್ಷ ಇಲ್ಲಿ ನೋಡಿದ್ರೆ ಅಬ್ಯಪಾರಿ ಜನ ಇರುವಂತ ಈ ರಾಜ್ಯದಲ್ಲಿ, ಅಬ್ಯಪಾರಿ ಜನರು ಇರುವಂತ, ಬಡ ಜನರು ಇರ್ತಕ್ಕಂತ ಈ ದೇಶದಲ್ಲಿ ಇನ್ನ ಕೂಡ ಅಬ್ಯಪಾರಿ ಜನರು ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡ್ತಾ ಇಲ್ಲ, ಔಷಧಿ ಇಲ್ಲ, ಮಾತ್ರೆ ಇಲ್ಲ ಅಂತ ಅಂದ್ರು ಅಲ್ಲಿ ಹಣ ಕಡಿಮೆ ಅಂತ ಹೇಳಿ ಇಲ್ಲಿ ಆಸ್ಪತ್ರೆಗೆ ಬರ್ತಾ ಇರುವಂತ ಜನರು ಇರುವಂತ ಒಂದು ನಾಡಿನ ದೊರೆಗಳಾಗಿರ್ತಕ್ಕಂಥ ಇವರು ಆ ನಾಡಿನ ಜನರ ಕಲ್ಯಾಣಕ್ಕೆ ಕೆಲಸ ಮಾಡ್ತಿರುವಂತ ಮಾಡ್ಬೇಕಾಗಿದ್ದಂತ ಜನರಾಗಿರುವಂತ ಇವರು ಇಪ್ಪತ್ತು ಲಕ್ಷ, ಮೂವತ್ತು ಲಕ್ಷ, ನಲವತ್ತು ಲಕ್ಷ ರೂಪಾಯಿ ವಾಚನ್ನ, ಗಡಿಯಾರವನ್ನ ಕಟ್ಕೋತಾರೆ. ಗಡಿಯಾರವನ್ನ ಕಟ್ಕೊಳ್ಳೋದಲ್ಲದೆ ಏನ್ರಿ, ಒಬ್ಬ ಜನನಾಯಕರಾಗಿರುವಂತವ್ರು ನೀವು, ನಿಮ್ ದೇಶದ ರಾಜ್ಯದ ಜನರು ಪಾಪ ಹಿಂಗಿದಾರೆ, ನೀವು ನೋಡಿದ್ರೆ ಹಿಂಗ್ ಮೆರಿತಿರಲ್ಲ, ಶೋಕಿ ಮಾಡ್ತಿರಲ್ಲ, ನಾಚಿಕೆ ಆಗಲ್ವಾ ಸ್ವಾಮಿ ನಿಮಗೆ ಅಂತ ಯಾರೋ ಪತ್ರಕರ್ತರೋ ಜನರೋ ಕೇಳಿದ್ರೆ, ಏ ನಾನು ಬಿಸ್ನೆಸ್ ಮ್ಯಾನ್, ನಾನು ಇದನ್ನ ಲಂಡನ್, ಆಫ್ರಿಕಾ ಏನದು ಲಂಡನ್ ಅಲ್ಲೋ ಅಥವಾ ಆಸ್ಟ್ರೇಲಿಯಾದಲ್ಲಿ, ನಾನು ಆಸ್ಟ್ರೇಲಿಯಾ ಹೋಗಿದ್ದಾಗ ತಗೊಂಬಂದೆ, ಇಪ್ಪತ್ತು ಲಕ್ಷ ಕೊಟ್ಟಂದೆ, ಏನ್ ಇವಾಗ ನಾನು ಶೋಕಿ ಮಾಡ್ತೀನಿ ಅಂತ. ಇಂತಹ ಶೋಕಿ ವಾಲ್ರನ್ನ, ಇಂತಹ ಲಜ್ಜೆಗೆಟ್ಟವರನ್ನ ಜನ ಆಯ್ಕೆ ಮಾಡಿಕೊಂಡಿದ್ದಂತ ಪರಿಣಾಮವಾಗಿ ಇವತ್ತು ಆಸ್ಪತ್ರೆಗಳು ಈ ರೀತಿಯಾಗಿ ಕುಲ್ಗೆಟ್ಟೋಗಿದ್ದಾವೆ. ಈ ಭೂಮಿ ಮೇಲೆ ಬದುಕಿರುವಂತಹ ಜನರನ್ನ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆ ಇರುವಂತಹ ಒಂದು ದೇಶದಲ್ಲಿ, ಪ್ರಜಾಪ್ರಭುತ್ವ ವ್ಯವಸ್ಥೆ ಇರುವಂತಹ ಒಂದು ನಾಡಲ್ಲಿ ಜನರನ್ನ ಯಾರಾದ್ರೂ ಶೋಷಣೆ ಮಾಡ್ತಾರೆ ಅಂತ ಅಂದ್ರೆ ಅದಕ್ಕೆ ಕಾರಣ ಅದೇ ಜನರು ಅನ್ನೋದನ್ನ ಜನ ಅರ್ಥ ಮಾಡ್ಕೋಬೇಕು. ಇಂಥ ದುಸ್ಥಿತಿ, ದುರ್ವ್ಯವಸ್ಥೆ, ಭ್ರಷ್ಟಾಚಾರದಲ್ಲಿ ತುಂಬಿ ತುಳುಕಾಡ್ತಿರುವಂತ ಸರ್ಕಾರಿ ವ್ಯವಸ್ಥೆಯನ್ನ ಬದಲಾಯಿಸೋದಕ್ಕೆ ಯೋಗ್ಯತೆ ಇಲ್ಲದಂತಹ ನಾಯಕರು ಈ ರೀತಿಯಾಗಿ ಲಕ್ಷಾಂತರ ರೂಪಾಯಿ, ಹತ್ತಾರು ಲಕ್ಷ ರೂಪಾಯಿಗಳನ್ನ, ವಾಚ್ಗಳನ್ನ, ಇನ್ನೊಂದನ್ನ ಹಾಕೊಂಡು ಶೋಕಿ ಮಾಡ್ತಾರೆ, ಮೆರಿತಾರೆ. ಅವರ ಮಕ್ಕಳು ಮೊಮ್ಮಕ್ಕಳು ಇವತ್ತು ಅವ್ರ ರೀತಿಯಾಗಿ ಜನರ ತೆರಿಗೆ ಹಣವನ್ನ ಲೂಟಿ ಮಾಡಿ ಬದುಕ್ತಾ ಇದ್ದಾರೆ. ಆದ್ರೆ ಜನರು ಮಾತ್ರ ನಾವು ಇನ್ನೂ ಕೂಡ ನಮ್ಗೆ ಆಸ್ಪತ್ರೆ ಇಲ್ಲ, ಶಾಲೆ ಇಲ್ಲ, ರಸ್ತೆ ಇಲ್ಲ, ಇನ್ಯಾವುದೋ ನಮ್ಮ ಮನೆ ಮುಂದೆ ಮೋರಿ ಆಗಿಲ್ಲ ಅಂತ ಹೇಳಿ ಹೋರಾಟ ಮಾಡ್ತಾ ಇರುವಂತದ್ದು ಬಹಳ ವಿಪರ್ಯಾಸ, ಬಹಳ ದುಃಖದ ವಿಚಾರ. ರಾಜ್ಯದ ಜನರಿಗೆ ನಾವು ಈ ಮುಖಾಂತರ ಕೇಳ್ಕೊಳ್ಳೋದೇನು ಅಂತ ಅಂದ್ರೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಯಾವುದೇ ಸರ್ಕಾರಿ ಅಧಿಕಾರಿ ಆಗಿರ್ಲಿ, ಪೊಲೀಸರಾಗಿರ್ಲಿ ಅಥವಾ ಡಾಕ್ಟರ್ಗಳಾಗಿರ್ಲಿ, ನಾವು ನಿಮ್ಮ ವಿರುದ್ಧ ಅಲ್ಲ. ನಾವು ಈ ವ್ಯವಸ್ಥೆಯನ್ನ ಸರಿಪಡಿಸೋದಕ್ಕೆ ಹೋರಾಟ ಮಾಡ್ತಾ ಇರುವಂತಹ ಜನರು. ನೀವು ನಮ್ಮ ಹಾಗೆ ಸೈನಿಕರು ಅಂತ ನಾವು ಭಾವಿಸ್ಕೋಬೇಕು ಅಂತ ಅಂದ್ರೆ ನೀವು ದಯವಿಟ್ಟು ಬದಲಾಗಿ, ನೀವು ಡಾಕ್ಟರ್ ಆಗಿರ್ಲಿ, ಪೊಲೀಸ್ ಆಗಿರ್ಲಿ, ಇನ್ಯಾವುದೋ ಒಬ್ಬ ಸರ್ಕಾರಿ ಅಧಿಕಾರಿ ಆಗಿರ್ಲಿ, ನೀವೆಲ್ಲರೂ ಜನರಿಗೆ ಸೇವೆ ಮಾಡೋದಕ್ಕೆ ಇರುವಂತಹ ಜನಸೇವಕರು. ಹಾಗಾಗಿ ನೀವು ಸೇವಕರ ರೀತಿಯಲ್ಲಿ ನಡ್ಕೊಳ್ಳೋದು ಒಂದೇ ಇದಕ್ಕೆ ಪರಿಹಾರ. ನೀವು ಜನರ ಸೇವಕರಾಗಿ ನಡ್ಕೊಂಡಿಲ್ಲ ಅಂತ ಅಂದ್ರೆ KRS ಪಕ್ಷದ ಇಂತಹ ಹೋರಾಟಗಳು ಮುಂದುವರಿತವೆ. ನಿಮ್ಮ ಮರ್ಯಾದೆ ಹಾದಿ ಬೀದಿಯಲ್ಲಿ ಹೋಗುತ್ತೆ. ನೀವೊಬ್ಬ ಡಾಕ್ಟರ್ ಆಗಿರ್ಲಿ, ಡಿ ಎಚ್ ಆಗಿರ್ಲಿ, ನೀನೊಬ್ಬ ಪ್ರಿನ್ಸಿಪಾಲ್ ಸೆಕ್ರೆಟರಿ ಆಗಿರ್ಲಿ, ಯಾವನೇ ಆಗಿರ್ಲಿ, ಆದ್ರೆ ಈ ಜನರ ತೆರಿಗೆ ಹಣದಲ್ಲಿ ಸಂಬಳ ತೆಗೆದುಕೊಳ್ತಾ ಈ ಜನರಿಗೆ ಸರಿಯಾದ ರೀತಿಯಲ್ಲಿ ಕೆಲಸ ಮಾಡ್ತಾ ಇಲ್ಲ ಅಂತ ಅಂದ್ರೆ ನಿಮ್ಮಂತವರ ಮರ್ಯಾದೆಯನ್ನ ತೆಗಿತಕ್ಕಂತ ಕೆಲಸವನ್ನ KRS ಪಕ್ಷ ಮಾಡುತ್ತೆ. ಹಾಗಾಗಿ ದಯವಿಟ್ಟು ಸರ್ಕಾರಿ ಅಧಿಕಾರಿಗಳು, ವೈದ್ಯರಾಗಿರ್ಲಿ, ಪೊಲೀಸರಾಗಿರ್ಲಿ ಅಥವಾ ಯಾವುದೇ ಸರ್ಕಾರಿ ಕಚೇರಿಯ ಸಿಬ್ಬಂದಿಗಳಾಗಿರ್ಲಿ, ದಯವಿಟ್ಟು ಜನರ ಜೊತೆಯಲ್ಲಿ ಸೌಜನ್ಯದಿಂದ ವರ್ತನೆ ಮಾಡಿ. ಆವಾಗಲೇ ನಮ್ಮ ಪಾಲ್ ಅವರು ಬಹಳ ಚೆನ್ನಾಗಿ ಮಾತಾಡಿದ್ರು, ಹಲವಾರು ವಿಚಾರಗಳನ್ನ ಹೇಳಿದ್ರು. ಅವರು ಉಪ್ಪಿದಾದ ಎಂ ಬಿ ಬಿ ಎಸ್ ಅಲ್ಲಿ, ಶಂಕರ್ ದಾದಾ ಎಂ ಬಿ ಬಿ ಎಸ್ ಕನ್ನಡದಲ್ಲಿ ನಾನು ಉಪ್ಪಿದಾದ ಎಂ ಬಿ ಬಿ ಎಸ್ picture ನೋಡಿದ್ದೆ. ಆ ಪಿಕ್ಚರ್ ಅಲ್ಲಿ ಆಸ್ಪತ್ರೆಯಲ್ಲಿ ಇರುವಂತಹ ಎಷ್ಟೆಲ್ಲ ಅವ್ಯವಸ್ಥೆ, ದುರಾಡಳಿತದ ನಡುವೆ ಏನು ಆ ಹೀರೋ ಉಪೇಂದ್ರ ಯಾವ ರೀತಿಯಾಗಿ ರೋಗಿಗಳಿಗೆ ಅವರನ್ನ ಪ್ರೀತಿಯಿಂದ ವಿಶ್ವಾಸದಿಂದ ಮಾತಾಡಿಸೋದ್ರ ಮುಖಾಂತರ ಯಾವ ರೀತಿಯಾಗಿ ಅವರಲ್ಲಿ ಏನು ಒಂದು ರೋಗವನ್ನ ಹೋಗಲಾಡಿಸಿ ಹೊಸ ಚೈತನ್ಯವನ್ನ ಅವರಲ್ಲಿ ಮೂಡಿಸ್ತಾರೆ ಅಂತಕ್ಕಂಥದ್ದನ್ನ ಒಂದು ಮಾನವೀಯತೆ ಸ್ಪರ್ಶವನ್ನ ರೋಗಿಗಳಿಗೆ ಕೊಟ್ಟಾಗ ಯಾವ ರೀತಿಯಾಗಿ ರೋಗಿಗಳು ಗುಣ ಆಗ್ತಾರೆ ಅನ್ನೋದನ್ನ ಬಹಳ ಅದ್ಭುತವಾಗಿ ಆ ಸಿನಿಮಾದಲ್ಲಿ ತೋರಿಸಿದ್ದಾರೆ. ನಾನು ಆ ಸಿನಿಮಾವನ್ನ ನೋಡಿದ್ದೀನಿ. ನಾನು ಈ ಮುಖಾಂತರ ಇಲ್ಲಿ ಡಾಕ್ಟರ್ಗಳಿಗೆ ಕೇಳ್ಕೊಳ್ಳೋದೇನು ಅಂತ ಅಂದ್ರೆ, ನೀವು ಡಾಕ್ಟರ್ಗಳು ಕೇವಲ ರೋಗಿಗೆ ರೋಗವನ್ನ ಗುಣಪಡಿಸೋದು ಅಷ್ಟೇ ನಿಮ್ ಕೆಲಸ ಅಂತ ಹೇಳಿ ನೀವು ಭಾವಿಸ್ಕೋಬಾರ್ದು. ರೋಗವನ್ನ ಗುಣಪಡಿಸೋದು ಅಷ್ಟೇ ಡಾಕ್ಟರ್ಗಳ ಕೆಲಸ ಅಲ್ಲ. ಡಾಕ್ಟರ್ಗಳು ಒಂದಷ್ಟು ಸೌಜನ್ಯದಿಂದ ರೋಗಿಗಳ ಜೊತೆಯಲ್ಲಿ ವರ್ತನೆ ಮಾಡಬೇಕು, ಸೌಜನ್ಯದಿಂದ ರೈತ ಬರ್ತಕ್ಕಂಥ ಜನರ ಜೊತೆಯಲ್ಲಿ ವರ್ತನೆ ಮಾಡಬೇಕು, ಅವ್ರ ಕಷ್ಟ ಸುಖ ನೋವುಗಳನ್ನ ಕೇಳಬೇಕು. ಹೇಗೆ ಖಾಸಗಿ ಆಸ್ಪತ್ರೆಯಲ್ಲಿ ಸಿಬ್ಬಂದಿಗಳು ಡಾಕ್ಟರ್ಗಳು ವರ್ತನೆ ಮಾಡ್ತಾರೋ ಅದೇ ರೀತಿಯಲ್ಲಿ ಸರ್ಕಾರಿ ಕಚೇರಿಯಲ್ಲಿರ್ತಕ್ಕಂಥ ವೈದ್ಯಕೀಯ ಸಿಬ್ಬಂದಿಗಳು ಅವರ ನಡವಳಿಕೆಯನ್ನ ಬದಲಾವಣೆ ಮಾಡ್ಕೋಬೇಕು ಅಂತಕ್ಕಂಥದ್ದು ನಮ್ಮ ಆಗ್ರಹ. ಒಟ್ಟಾರೆ ಈ ನರಸಿಂಹರಾಜು ಜಿಲ್ಲಾ ಆಸ್ಪತ್ರೆ ಕೋಲಾರ ಇಲ್ಲಿ ಏನು ಒಂದಷ್ಟು ಅವ್ಯವಸ್ಥೆಗಳನ್ನ ಇಷ್ಟೊತ್ತು ಪಟ್ಟಿ ಮಾಡಿ ನಮ್ಮ ಕೋಲಾರ ಜಿಲ್ಲಾ ಪದಾಧಿಕಾರಿಗಳು ಒಂದು ಮನವಿಯನ್ನ ಇವತ್ತು ಮಾಡಿದ್ದಾರೆ. ಇದು ಮನವಿ ಅಲ್ಲ, ನಮ್ಮ ಆಗ್ರಹ. ಒಂದು ಸರ್ಕಾರಿ ಆಸ್ಪತ್ರೆ ಯಾವ ರೀತಿಯಾಗಿ ಪಾರದರ್ಶಕವಾಗಿ ಇರಬೇಕು ಅನ್ನುವಂತಹ ಒಂದಷ್ಟು ಅಂಶಗಳನ್ನ ಆ ಮನವಿ ಆಗ್ರಹ ಪತ್ರದಲ್ಲಿ ನಾವು ಸೇರಿಸಿದ್ದೀವಿ. ಹಾಗಾಗಿ ಇಲ್ಲಿರ್ತಕ್ಕಂಥ ಡಿ ಎಚ್ ಅವರು ಬಂದು ಅದನ್ನ ತೆಗೆದುಕೊಂಡು ಅವರು ಕೂಡ ಅವರು ಕೂಡ ಒಂದಷ್ಟು ಇನ್ನ ತಮ್ಮ ನಡವಳಿಕೆಯನ್ನ, ಬಿಹೇವಿಯರ್ ಅನ್ನ ಚೇಂಜ್ ಮಾಡ್ಕೋಬೇಕು ಅಂತ ಹೇಳಿ ನಮ್ಮ ಪಕ್ಷದ ಪದಾಧಿಕಾರಿಗಳು ಹೇಳ್ತಾ ಇದ್ರು. ಅವರು ಆ ರೀತಿಯ ಇರೋ ಆ ರೀತಿಯಾಗಿ ಇರೋ ಕಾರಣಕ್ಕಾಗಿನೇ ಒಂದಷ್ಟು ಉಳಿದ ಸಿಬ್ಬಂದಿಗಳು ಕೂಡ ಅಲ್ಲಿ ತುಂಬಾ ರೂಢಾಗಿ ಕೆಟ್ಟದಾಗಿ ನಡ್ಕೋತಾರೆ ಅನ್ನುವಂತ ಅಭಿಪ್ರಾಯವನ್ನ ತಿಳಿಸಿದ್ದಾರೆ. ಹಾಗಾಗಿ ಅವರು ಕೂಡ ತಮ್ಮ ನಡವಳಿಕೆಯನ್ನ ಬದಲಾಯಿಸ್ಕೋಬೇಕು. ಹಾಗೆ ಇಲ್ಲಿರುವಂತಹ ಏನೆಲ್ಲ ನ್ಯೂನತೆಗಳನ್ನ KRS ಪಕ್ಷ ಇವತ್ತು ಪಟ್ಟಿ ಮಾಡಿ ಅವರಿಗೆ ಸರಿಪಡಿಸ್ಕೊಳ್ಳೋದಕ್ಕೆ ಆಗ್ರಹವನ್ನ ಮಾಡ್ತಾ ಇದೆ. ಅದನ್ನ ಒಂದು ಕಾಲಮಿತಿಯಲ್ಲಿ ಅದನ್ನ ಸರಿಪಡಿಸ್ಕೊಂಡು ಕೋಲಾರ ಜಿಲ್ಲೆಯಲ್ಲೇ ಒಂದು ಮಾದರಿ, ಇಡೀ ರಾಜ್ಯದಲ್ಲೇ ಕೋಲಾರ ಜಿಲ್ಲೆಯ ಒಂದು ಜಿಲ್ಲಾ ಆಸ್ಪತ್ರೆ ಇಡೀ ರಾಜ್ಯದಲ್ಲೇ ಒಂದು ಮಾದರಿ ಜಿಲ್ಲಾಸ್ಪತ್ರೆಯಾಗಿ ಬದಲಾವಣೆ ಮಾಡ್ಕೊಳ್ಳೋ ನಿಟ್ಟಿನಲ್ಲಿ ಅವರು ಕೆಲಸ ಮಾಡ್ಲಿ ಅಂತ ಹೇಳಿ ನನ್ನ ಸಂದರ್ಭದಲ್ಲಿ ಅವರನ್ನ ಕೇಳ್ಕೊತಾ, ಈಗ ಅವರು ಬರೋದಾದ್ರೆ ಡಿ ಎಚ್ ಅವರು ಬಂದು ನಮ್ಮ ಮನವಿ ಇಸ್ಕೊಳ್ಳೋದಾದ್ರೆ ಅವ್ರು ಬಂದು ಈಸ್ಕೊಳ್ಳಿ. ಅವ್ರಿಗೂ ಕೂಡ ಒಂದಷ್ಟು ಈ ವಿಚಾರವಾಗಿ ಅವರು ಏನೆಲ್ಲ ಸಮಸ್ಯೆಗಳಿದಾವೆ ಅದನ್ನ ಹೇಗೆ ಬಗೆಹರಿಸ್ಕೋಬೇಕು ಅನ್ನುವಂತ ವಿಚಾರವನ್ನ ಅವ್ರಿಗೆ ತಿಳಿಸಿ ನಮ್ಮ ಈ ಪ್ರತಿಭಟನೆಯನ್ನ ಮುಂದುವರ್ಸೋಣ. ಎಲ್ಲ ಸಾಕಷ್ಟು ಮಾಡ್ತಾ ಇರ್ತಾರೆ. ಅವರು ಅಲ್ಲಿ ಜವಾಬ್ದಾರಿಯಿಂದ ನಡ್ಕೋತಾ ಇಲ್ಲ ಅಂತ ಅಂದ್ರೆ ಆ ತರಕ್ಕೆ ಬೇಜವಾಬ್ದಾರಿಯಾಗಿ ನಡ್ಕೊಳ್ಳುವಂತ ಕೆಲಸಗಳು ಆಗ್ತಾ ಇರುತ್ತೆ. ಹಾಗಾಗಿ ಅವ್ರು ಬಂದ್ರೆ ಅವ್ರಿಗೆ ಒಂದಷ್ಟು ಮನವಿ ಕೊಟ್ಟು ಆ, ನಾವು ಈ ಪ್ರತಿಭಟನೆಯನ್ನ ಆ, ಇಲ್ಲಿಗೆ ಮುಕ್ತಾಯ ಮಾಡೋಣ. ಇಷ್ಟನ್ನ ಹೇಳ್ತಾ ಆ, ನಾನು ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕೆ ಆರ್ ಎಸ್.